Hey guys, welcome back my channel. ಈಗ ತುಂಬ ದಿನದ ನಂತರ ನಾನು ಬರ್ತಾ ಇದ್ದೇನೆ ಬ್ಲಾಗ್ಗೆ. ಇನ್ನು ಯಾವಾಗಲೂ ಸಿಗ್ತಾ ಇರ್ತೇನೆ. ನೋಡಿ, ಬೈಕ್ ಮುಟ್ಟದೆ ತುಂಬ ಟೈಮ್ ಆಯಿತು. ಕಾರ್ ಅಲ್ಲಿ ಉಂಟು, ಕಾರ್ ಹೋಗುದಿಲ್ಲ. ಯಾಕೆ ಅಂದರೆ ಇಲ್ಲಿಯೇ ಕೆಸರುಂಟು, ಆಚೆ ಹೋಗ್ಲಿಕ್ಕೆ ಆಗುದಿಲ್ಲ. ಹಾಗೆ ಇಲ್ಲೇ ಇಟ್ಟಿದ್ದೇನೆ. This is my bike love. ತುಂಬ ಟೈಮ್ ಆಯಿತು, ತುಂಬ ಖರ್ಚು ಕೂಡ ಮಾಡಿದ್ದೇನೆ ಇದಕ್ಕೆ. ಮನೆಯಲ್ಲಿ ಇಡುದು, ವೈರ್ ಇಲ್ಲಿ ಕಟ್ ಮಾಡೋದು, ಆದಮೇಲೆ ರಿಪೇರಿಗೆ ಖರ್ಚು ಮಾಡೋದು, ವಾಪಸ್ ಮನೆಯಲ್ಲಿ ಇಡುದು, ಇಲ್ಲಿ ಕಟ್ ಮಾಡೋದು, ರಿಪೇರಿಗೆ ಇಡುದು, ಅದೇ ಕೆಲಸ ಆಗ್ತಿತ್ತು. ಇವಾಗೊಂದು ಮನೆಯಲ್ಲಿ ಇದ್ದೆಲ್ಲ ಒಂದು ರೈಡ್ ಕೊಂಡು ಹೋಗುವನಂತ ಬಂದದ್ದು. ಮತ್ತು ಕಾರಿದ್ದಂತೂ ಹೇಳ್ಬೇಕಂತ ಇಲ್ಲ, ಆ ರೀತಿ ಮಣ್ಣಾಗಿದೆ. ನಿಮಗೆ ಕ್ಯಾಮ್ರಾದಲ್ಲಿ ಗೊತ್ತಾಗ್ತದೆ ಇಲ್ವಾ ನೋಡಿ ಯಾವ ರೀತಿ ಉಂಟಂತ. ಕೀ ತರಲಿಲ್ಲ, ಕೀ ತರಲಿಲ್ಲ. ಕ್ಲೈಮೇಟ್ ಒಳ್ಳೇದುಂಟು ಈಗ. ಇವತ್ತು ಏನೋ ಮಳೆ ಇಲ್ಲ, ತುಂಬ ಮಳೆ ಬರ್ತಿತ್ತು ನಮ್ಮಾಚೆ, ತುಂಬ ಮಳೆ ಬರ್ತಿತ್ತು. ನೋಡಿ, ಯಾರೋ ಹೂವಿನ ಗಿಡ ಇಟ್ಟಿದ್ದಾರೆ, ಹೂವು ಇಟ್ಟಿದ್ದಾರೆ. ಹಾಗೆ ಏನು ವಿಷಯ ಅಂದರೆ, ನಾನು ನಮ್ಮ ಕಂಪಿನಲ್ಲಿ ನಾನು ಬಿಟ್ಬಿಟ್ಟೆ. ಈಗ ನಂದು ಓನ್ ಬ್ರ್ಯಾಂಡ್ ಮಾಡ್ತಿದ್ದೇನೆ. ಈಗ ಯೂಟ್ಯೂಬಲ್ಲಿ ಆರ್ ವಿ ಅಲ್ಯೂಮಿನಿಯಂ ಅಂತ ಇಂಟೀರಿಯರ್ದು ನೋಡ್ತಿದ್ದೀರಾ ಇಷ್ಟು ದಿನ, ಇನ್ನು ಚೇಂಜ್ ಆಗ್ತದೆ ಅದು. ನಂದು ಓನ್ ಬ್ರ್ಯಾಂಡ್ ಬರ್ತದೆ ಅಲ್ಯೂಮಿನಿಯಂ ಇಂಟೀರಿಯರಲ್ಲಿ. ಲೈಕ್ ಮಾಡಿ, ಅದಕ್ಕೆ ಕೂಡ ಚಾನಲ್ಗೆ ಸಪೋರ್ಟ್ ಮಾಡಿ. ಅದೇ ಚಾನಲನ್ನು ಹೆಸರು ಚೇಂಜ್ ಮಾಡ್ತಿದ್ದೇನೆ ಅಷ್ಟೇ. ನಿಮ್ಮದು ಸಪೋರ್ಟ್ ಬೇಕು ಅಷ್ಟೇ.